ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SampoornaNews. ನಾನ್ ಪೂಜಾ ಗೌರಪ್ಪ. ಇವತ್ತು ನಮ್ ಜೊತೆ KiranAdithya ಅವರಿದ್ದಾರೆ. LifeToday ಅವರು ಸಿನಿಮಾ ಬರ್ತಾ ಇದೆ, ಫೆಬ್ರವರಿ ಫೋರ್ಟೀನ್ಗೆ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತೆ ಅಂತಾನು ಹೇಳ್ತಾ ಇದ್ದಾರೆ. ಅವರು ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ. ಅವ್ರ ಜೊತೆನೆ ಮಾತಾಡ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದೆ. ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ Yash ಅವರ ಅಭಿಮಾನಿ ಅಂತ. ನಿಮ್ಮ ಕಥೆಯನ್ನು ನೀವೇ ಬರ್ದಂತಹದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಮ್ಯಾಮ್, ನಾನು ಪಕ್ಕಾ ರಾಕಿಂಗ್ ಸ್ಟಾರ್ Yash ಅವ್ರ ಫ್ಯಾನು. ಒಂದು ಟಿವಿಲಿ ನೋಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಅಣ್ಣ ತಮ್ಮ ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗೆ ನಾವೇ ಹೀರೋಗಳಾಗಬೇಕು ಅಂತ. ಅದು ಕೇಳಿದಾಗ ಅನ್ನಿಸ್ತು, ಹೌದಲ್ಲ, ನಮ್ಗೆ ಯಾರು ಕತೆ ಬರೀತಾರ, ನಮ್ಗೆ ಯಾರು ಬರ್ತಾ ಇಲ್ಲ, ಸೊ ನಮ್ಮ ಕತೆ ನಾವೇ ಬರ್ಕೊಂಡು ನಾವೇ ಒಂದು ಒಂದು ಹೆಜ್ಜೆ ಮುಂದೆ ಹೋಗೋಣ ಅಂತ. ಹಂಗೆಲ್ಲ ಮುಂದೆ ಹೋಗಾದ್ಮೇಲೆ ಮಾಡಿದ ಸಿನಿಮಾನೇ LifeToday. ಫೆಬ್ರವರಿ ಫೋರ್ಟೀನ್ತ್ಗೆ ಫಸ್ಟ್ ಸಿಂಗಲ್ ರಿಲೀಸ್ ಮಾಡಿದ್ದೀನಿ. ಎಲ್ಲ ಬ್ರೇಕಪ್ ಆಗಿರೋ ಅಥವಾ ಸಿಂಗಲ್ ಆಗಿರೋ ಎಲ್ಲ ಅಣ್ತಮ್ಮಾಸ್ಗೆ ಈ ಸಾಂಗು. ಸೊ ಎಲ್ಲರೂ ಕೇಳಿ ಎಂಜಾಯ್ ಮಾಡಿ, ಸೆಲೆಬ್ರೇಟ್ ಮಾಡಿ. ವ್ಯಾಲೆಂಟೈನ್ಸ್ ಡೇ ಎಲ್ಲ ಸಿಂಗಲ್ ಅವರು ಈ ಸಾಂಗ್ ಕೇಳಿ ಸೆಲೆಬ್ರೇಟ್ ಮಾಡಿ.
ಸರ್, ಲೈಫ್ ಆಕ್ಚುಲಿ ತುಂಬಾ ದೊಡ್ಡದಿದೆ. ಸಿನಿಮಾಕ್ಕೆ ಯಾಕೆ LifeToday ಅಂತ ಹೆಸರಿಟ್ಟಿದ್ದೀರಾ ಅನ್ನುವಂಥದ್ದು?
ಮೇಡಮ್, ಇವತ್ತಿನ ಜೀವನ, ಇವತ್ತಿನ ಜನರೇಷನ್, ಇವತ್ತಿನ ರಿಯಾಲಿಟಿ ಏನ್ ನಡೀತಾ ಇದೆ, ಆ ರಿಯಾಲಿಟಿನ ತಗೊಂಡು ಒಂದು ಕಂಟೆಂಟ್ ಆಗಿ ಬ್ಲೆಂಡ್ ಮಾಡಿ ನಾವು ಈ ಸಿನಿಮಾ ಮಾಡಿದ್ವಿ ಮೇಡಮ್. ಪಕ್ಕ ಇವತ್ತಿನ ಕಂಟೆಂಟ್ ಪಕ್ಕ.
ಸರ್, ನೀವು ಮೂಲತಃ ಎಲ್ಲಿಯವರು? ಯಾಕಂತ ಹೇಳಿದ್ರೆ Yash ಸರ್ ಅಭಿಮಾನಿ ಅಂತ ಹೇಳಿದ್ರಿ, ಟಾಕ್ಸಿಕ್ ಸಮೇತ ಬರ್ತಾ ಇದೆ, ನೀವು ಮೂಲತಃ ಎಲ್ಲಿಯವರು ಅನ್ನುವಂಥದ್ದು?
ನಾನು ಪಕ್ಕ ಬೆಂಗಳೂರು ಹುಡುಗ, ಶ್ರೀನಿವಾಸ ನಗರದವನು. ಸೊ ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ, ಅವರು ಕತ್ರಗುಪ್ಪೆಲ್ಲ ಇದ್ದವರು, ಅಕ್ಕಪಕ್ಕ ಡೈಲಿ ನೋಡ್ತಾ ಇದ್ದೆ ಅವ್ರನ್ನ. ರಾಮಾಚಾರಿಯಿಂದ ಅವ್ರ ಫ್ಯಾನ್ ಮೇಡಮ್.
ಕರ್ಕೋಜ್ ಸರ್ ಹೇಳ್ತಾ ಇದ್ರು, ಆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ಚಿಕ್ಕ ಚಿಕ್ಕ ವಿಚಾರಕ್ಕೆ ತುಂಬಾ ಓಡಾಡ್ತಾರೆ ಅಂತ. ಈ ಒಂದು ಸಿನಿಮಾ ಮಾಡೋಕೆ ಎಷ್ಟು ಎಫರ್ಟ್ ಹಾಕಿದ್ರಿ, ಎಷ್ಟು ನಿಮ್ಮ ಒಂದು ಸರ್ಕಸ್ ಇತ್ತು ಅನ್ನುವಂಥದ್ದು?
ಮೇಡಮ್, ಫ್ರಮ್ ಸ್ಕ್ರಾಚ್, ಯಾಕಂದ್ರೆ ಕತೆ ಬರ್ದಿದ್ದು ನಾನೇ, ಅದಾದ್ಮೇಲೆ ಪ್ರೊಡ್ಯೂಸರ್ ಅಪ್ರೋಚ್, ಅದಾದ್ಮೇಲೆ ಟೀಮ್ನ ಕಂಡ್ಕೋಬೇಕು. So from zero to hero, ಇದೇ LifeToday.
ಸರ್, ಈಗ LifeToday ಅಂತ ಹೇಳಿದ ತಕ್ಷಣ ಲೈಫಿಗೆ ಸ್ಟಾಪ್ ಇಲ್ಲ, ನಾವು ಹೋದ್ಮೇಲೆ ಅದು ಸ್ಟಾಪ್ ಅಂತ ಅನ್ಸುತ್ತೆ. ಈ ಒಂದು LifeToday ಎಲ್ಲಿಗೆ ಸ್ಟಾಪ್ ಆಗುತ್ತೆ ಅನ್ನುವಂಥದ್ದು ಏನ್ ಸ್ಟೋರಿ ಇದ್ರದ್ದು?
ಮೇಡಮ್, ಲೈಫ್ ಯಾವತ್ತೂ ಸ್ಟಾಪ್ ಆಗಲ್ಲ. ಸೊ ಏನಂದ್ರೆ ನಮ್ಮ ಇವತ್ತಿನ ಜನರೇಷನ್ ಲೈಫಲ್ಲಿ ಯಾರ್ಯಾರು ಏನೇನು ಮಿಸ್ಟೇಕ್ಸ್ ಮಾಡ್ತಾ ಇದೀವಿ, ಎಲ್ಲೆಲ್ಲಿಗೆ ಎಲ್ಲಿಂದ ನಾವು ಹಾಳಾಗ್ತಾ ಇದೀವಿ, ಏನ್ ಸರಿ ಮಾಡ್ಕೋಬೇಕು, ನಮ್ಮ ರಿಲೇಶನ್ಶಿಪ್, ನಮ್ಮ ಫ್ಯಾಮಿಲಿ. ಇವಾಗ ಒಂದು ತಂದೆ ತಾಯಿ ತಗೊಳ್ಳುವಂತ ಒಂದು ಡಿಸಿಷನ್ ಹೆಂಗ್ ಹಾಳು ಮಾಡ್ಬೋದು, ನಾನ್ ತಗೊಳ್ಳೋಂಥ ಒಂದು ಡಿಸಿಷನ್ ನನ್ನನ್ನು ಹೆಂಗ್ ಹಾಳು ಮಾಡ್ಬೋದು. ಸೊ ಎಲ್ಲ ಬ್ಲೆಂಡ್ ಮಾಡಿ ಇವತ್ತಿನ ರಿಯಾಲಿಟಿ ಬೇರೆ ಏನೂ ಇಲ್ಲ madam. Two thousand twenty six ಅಲ್ಲಿ ಏನ್ ನಡೀತಾ ಇದೆ ಅದನ್ನೇ ಸಿನಿಮಾಗೆ ತೊಗೊಂಬಂದಿದ್ದು. ನಿಮ್ಗಳ ಕತೆ ನಿಮ್ದೇ ಸಿನಿಮಾ, ಬೇರೆ ಏನೂ ಇಲ್ಲ.
ಸರ್, ಈ ಸ್ಟೋರಿ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಸ್ಟೇಜ್ ಮೇಲೆ ಹೇಳ್ತಾ ಇದ್ರು ಜೆನ್ಜಿ ಕಿಡ್ಸ್ಗೆ ಬೇಗ ಅಟ್ಯಾಚ್ ಆಗುತ್ತೆ ಈ ಒಂದು ಸ್ಟೋರಿ ಅಂತ. ನೀವೊಂದು ಈ ಒಂದು ಆಧಾರದ ಮೇಲೆ ಬರ್ದಿದ್ದೀರಾ ಈ ಸ್ಟೋರಿ ಅಂತ, ಯಾಕಂದ್ರೆ ನೀವೇ ಕತೆ ಬರ್ದವ್ರು ಅಂತ ಹೇಳಿದ್ರು.
ಎಸ್ ಮೇಡಮ್, ಇವತ್ತಿನ ರಿಯಾಲಿಟಿ ಏನಿದೆ ಅದನ್ನೇ ಬ್ಲೆಂಡ್. ಸೊ ಇವಾಗ ಕತೆ ನಾವೇನ್ ಮಾಡ್ತೀವಿ ಮೇಡಮ್, ನಾವೇನ್ ನೋಡಿರ್ತೀವೋ ಅದನ್ನ ಮಾಡ್ತೀವಿ. ಬಟ್ ಸಿನಿಮಾ ಗೊತ್ತಿರೋದ್ರಿಂದ ರಿಯಲ್ ಆಗಿ ಏನ್ ನಡೆದಿದೆ ಅದನ್ನ ತಗೊಂಡು ಸಿನಿಮಾಗೆ ಬ್ಲೆಂಡ್ ಮಾಡಿ ರಿಯಾಲಿಟಿನ ಕಂಟೆಂಟ್ ಮಿಕ್ಸ್ ಮಾಡಿ ಪಕ್ಕ ಕಮರ್ಷಿಯಲ್ ಸಿನಿಮಾ ಮಾಡಿದ್ವಿ ಮೇಡಮ್. ಒಳ್ಳೆ ಕ್ವಾಲಿಟಿ ಸಿನಿಮಾ. ತೆಲುಗು ತಮಿಳಲ್ಲಿ ಯಾರು ನಮ್ಮ ಸಿನಿಮಾ ನೋಡ್ರು ಒಬ್ಬ ಹೊಸ ಹುಡುಗನ ಸಿನಿಮಾ ಈ ರೇಂಜ್ ಕ್ವಾಲಿಟಿ ಮಾಡಿದಾರೆ ಅನ್ಬೇಕು, ಆ ರೇಂಜಿಗೆ ಮಾಡಿದ್ವಿ.
ನೀವು ಹೀರೋನ ಡೈರೆಕ್ಟರ್ ಅನ್ನುವಂಥದ್ದು?
ಮೇಡಮ್, ನಾನು ಒಳ್ಳೆ ಸ್ಟಾರ್ ಹೀರೋ ಆಗ್ಬೇಕು ಅಂತ ಬಂದಿದ್ದೀನಿ. ಅದಾಗಕ್ಕೆ ಸಾಕಷ್ಟು ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ದೀನಿ, ಕಾಸ್ಟ್ಯೂಮು ಅದಾಗಬೇಕು ಅಂತ ಏನೇ ಕೆಲಸ ಬಂದರೂ ಮಾಡ್ತೇನೆ. ಇವತ್ತು ನೀವು ನೆನ್ನೆ ನೈಟ್ ಬಂದು ನೋಡಿದ್ರೆ ನಾನು ಇಲ್ಲೆಲ್ಲ ಕೆಲಸದ ಒಂಥರ ಇಲ್ಲೆಲ್ಲ ಸೆಟಪ್ ಮಾಡಿಸ್ತಾ ಇದ್ದೆ. ಇವತ್ತು ಡ್ರೆಸ್ ಹಾಕೊಂಡು ಇಲ್ಲಿ ಕೂತಿದ್ದೀನಿ, ಬಟ್ ಎಲ್ಲ ಇವೆಂಟ್ ಎಲ್ಲ ರೆಡಿ ಮಾಡ್ಕೊಂಡು ಚೇರ್ ಸೆಟಪ್ ಮಾಡಿ, ಚೇರ್ ಹಿಂಗೆ ಇಡಿ ಹಂಗೆ ಇಡಿ, ಆ ಥರ ಒಂದು ವರ್ಕರ್ ನಾನು. ಏನಂದ್ರೆ ಬಂದಾಗ ಕಂಪ್ಲೀಟ್ಲಿ ಪ್ರೊಫೆಷನಲ್ ಆಗಿರ್ಬೇಕು. ಸೊ ಏನೇ ಮಾಡ್ರು ಕಂಪ್ಲೀಟ್ ಆಗಿ ಪ್ರೊಫೆಷನಲ್ ಆಗಿ ಮಾಡ್ಬೇಕು, ಅದು ನನ್ನ ಧ್ಯೇಯ ಮೇಡಮ್.
ಸರ್, ನೀವು ಹೇಳ್ತಾ ಇದ್ರಿ ತುಂಬಾ ಕಷ್ಟಪಟ್ಟಿದ್ದೀನಿ, ಹೀರೋ ಆಗ್ಬೇಕು ಅಂತ ಬಂದವನು ಡೈರೆಕ್ಟರ್ ಅಲ್ಲ ಅಂತ. ಬಟ್ ಡೈರೆಕ್ಟರ್ ಸ್ಥಾನದಲ್ಲೂ ಸಮೇತ ಕುತ್ಕೊಂಡಿದ್ದೀರಾ, ಹೀರೋ ಸ್ಥಾನದಲ್ಲೂ ಕುತ್ಕೊಂಡಿದ್ದೀರಾ. ಯಾವ ರೀತಿ ಪ್ರಿಪ್ರೇಷನ್ ಇತ್ತು ಅಂತ ಇವೆರಡಕ್ಕೂ ನಿಮ್ದು?
ಮೇಡಮ್, ಡೈರೆಕ್ಟ್ ಸ್ಥಾನದಲ್ಲಿ ಕೂತಿಲ್ಲ. ನನ್ಗೆ ಯಾರು ನನ್ನನ್ನು ಯಾರು ಬಂದು ಅಪ್ರೋಚ್ ಮಾಡ್ತಾ ಇಲ್ಲ ಮೇಡಮ್. ನಾನು ಹುಡ್ಕೊಂಡು ಹೋಗ್ತಾ ಇದ್ದೆ, ಬಟ್ ಯಾರು ನನಗೆ ಚಾನ್ಸ್ ಕೊಟ್ಟಿಲ್ಲ. ಸೊ ಅದನ್ನು ನೋಡಿದಾಗ ಯಾರು ಚಾನ್ಸ್ ಕೊಡಲ್ಲ, ನಮ್ಮ ಚಾನ್ಸ್ ನಾವೇ ತಗೊಳ್ಳೋಣ ಬಿಡು ಅಂದ್ಬಿಟ್ಟು ಆ ಥರ ಮುಂದೆ ನುಗ್ಗಿದೆ. ನನಗೆ ಚಿಕ್ಕ ವಯಸ್ಸಿಂದ ಫೋರ್ಸ್ ಅಂದ್ರೆ ತುಂಬಾ ಇಷ್ಟ, ಮುಂದೆ ನುಗ್ಗೋದು ಅಂದ್ರೆ ತುಂಬಾ ಇಷ್ಟ, ನುಗ್ಗಿ ಹೊಡೆಯೋದು ತುಂಬಾ ಇಷ್ಟ. ಸೊ ಹಂಗಾಗಿ LifeToday ಮಾಡಿದ್ದೀನಿ ಮೇಡಮ್.
ಓಕೆ, Yash ಅವರ ಅಪ್ಪಟ ಅಭಿಮಾನಿ ಅಂತ ಗೊತ್ತಾಯ್ತು. ಟಾಕ್ಸಿಕ್ ಆಲ್ರೆಡಿ ನೋಡಿದೀರಾ, ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು ಟಾಕ್ಸಿಕ್ ಬಗ್ಗೆ?
ಮೇಡಮ್, ಅವರು ರಾಮಾಚಾರ್ಯಲೇ ನೆಕ್ಸ್ಟ್ ಲೆವೆಲ್ ಕೊಟ್ಬಿಟ್ಟಿದ್ದಾರೆ. Masterpiece K G F, K G F two, Toxic globally acquire ಮಾಡೇ ಮಾಡ್ತಾರೆ, ಬೇರೆ ಅನ್ಡೌಟೆಡ್ಲಿ ಅದೇನು ವಿಷಯ ಇಲ್ಲ. ಸೊ ಆಲ್ಮೋಸ್ಟ್ ಇಂಡಿಯನ್ ರೆಕಾರ್ಡ್ಸ್ ಏನಿದೆ ಅದನ್ನೆಲ್ಲಾನು ಸ್ಮ್ಯಾಶ್ ಮಾಡೋಕ್ಕೆ ಟಾಕ್ಸಿಕ್ ರೆಡಿ ಆಗ್ತಾ ಇದೆ. ಸೊ ನಾನು ವೇಟ್ ಮಾಡ್ತಾ ಇದ್ದೀನಿ.
ಟ್ರೈಲರ್ ನೋಡಿದ್ಮೇಲೆ ಸಾಕಷ್ಟು ಜನದ್ದು ಇದು ನಮ್ ಕನ್ನಡದವ್ರು ನೋಡುವಂತದ್ದ ಪ್ಯಾನ್ ಇಂಡಿಯಾ ಸಿನಿಮಾ ಹೌದು. Yash ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ರು, ನಾನ್ ಯಾವ್ದಾದ್ರು ಸಿನಿಮಾ ಮಾಡಿದ್ರೆ ಇಡೀ ಫ್ಯಾಮಿಲಿ ಕುತ್ಕೊಂಡು ಒಂದ್ ನೋಡುವಂತಹ ಸಿನಿಮಾ ಮಾಡ್ತೀನಿ ಅಂತ. ಇದನ್ನ ನೋಡಿದ್ಮೇಲೆ ಸಾಕಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋಂಥದ್ದು ಸರ್?
ಮೇಡಮ್, ಅದೇ ರೆಗ್ಯುಲರ್ ಫಾರ್ಮ್ಯಾಟ್ ಮಾಡೋಕ್ಕಾಗಲ್ಲ ಮೇಡಮ್, ಏನಾದರೂ ಒಂದು ಹೊಸದಾಗಿ ಮಾಡಲೇಬೇಕು. ಇನ್ನೊಂದೇನಂದ್ರೆ ಈ ತರ ವಿಷಯನ ಯೋಚನೆ ಮಾಡಿ, ಒಂದು ಹೀರೋ ಎಲಿವೇಶನ್ ಯಾವ್ದ್ರ ಮೂಲಕ ಕೊಟ್ಟಿದ್ರೆ, ಅದೇ ಹೀರೋ ಕ್ರಿಯೇಟಿವಿಟಿ, ಒಂದು ಹೀರೋ ಎಲಿವೇಶನ್ ಯಾವ ಸೀನ್ ಮುಖಾಂತರ ತಂದಿದ್ದಾರೆ, ಆ ಕ್ರಿಯೇಟಿವಿಟಿಗೆ ಮೆಚ್ಚಬೇಕು ಮೇಡಮ್. ಸಿನಿಮಾ ಮೇಡಮ್, ಸಿನಿಮಾನ ಸಿನಿಮಾ ತರ ಮಾತ್ರ ನೋಡ್ಬೇಕು. ಆಮೇಲೆ ಇವಾಗ ಯಾರ್ಯಾರು ಮಾತಾಡ್ತಾ ಇದಾರಲ್ಲ ಅವರೇ ಫಸ್ಟ್ ಡೇ ಫಸ್ಟ್ ಶೋ ನೋಡೋದು, ನೀವೇ ನೋಡ್ತಾರೆ. ಆಮೇಲೆ ನೀವು ನೋಡ್ತಾ ಇರ್ತೀರಾ, ಫಸ್ಟ್ ಡೇ ಫಸ್ಟ್ ಶೋ ನೀವೇ ಅಲ್ಲಿರ್ತೀರಾ.
ಸರ್, ರಿವ್ಯೂ ಕೊಡ್ಬೇಕು ನಾವು ನೋಡ್ಲೆ.
ಹಾ ಹೌದು ಮೇಡಮ್. ಮೇಡಮ್, ಇವಾಗ ನೀವು ನೀವು ಸಕ್ಕರೆ ಇಟ್ರು ಮಾತಾಡ್ತಾರೆ, ಬೇರೆ ಏನಿಟ್ರು ಮಾತಾಡ್ತಾರೆ. ಮಾತಾಡ್ತಾವ್ರು ಮಾತಾಡ್ತಾ ಇರ್ಲಿ, ನೀನ್ ಬೆಳೀತಾ ಇರೋಂತ ರಾಜಾಹುಲಿಲೇ ಹೇಳಿದ್ದಾರೆ. ಮಾತಾಡೋ ಅವ್ರು ಎಷ್ಟು ಮಾತಾಡ್ತಾರೋ ಅವ್ರು ಇನ್ನ ಮೇಲಕ್ಕೆ ಹೋಗ್ತಾ ಇರ್ತಾರೆ. ಟಚ್ ಮಾಡಕ್ಕಾಗತ್ತಾ ಮೇಡಮ್ ಇವತ್ತು ಅವ್ರನ್ನ? ಅಷ್ಟೇ, ಆ ರೇಂಜ್ಗೆ ಹೋಗ್ತಾ ಇರ್ತಾರೆ. ಮಾತಾಡ್ಲಿ, ಮಾತಾಡ್ಬೇಕು ಆಕ್ಚುಲಿ. ಮಾತಾಡಿಲ್ಲ ಅಂದ್ರೆ ಹೋಗ್ಬಿಟ್ಟಿದ್ದಾರೆ ಅಂತ ಅರ್ಥ. ಮಾತಾಡ್ಬೇಕು.
ಸರ್, ನಿಮ್ಮ ಸಿನಿಮಾಕ್ಕೆ ಒಳ್ಳೇದಾಗ್ಲಿ. Once again all the best. ನಿಮ್ಮ ಹೀರೋಯಿನ್ ಯಾಕೆ ಇದ್ರಲ್ಲಿ ಭಾಗಿಯಾಗಿರ್ಲಿಲ್ಲ ಅನ್ನುವಂಥದ್ದು?
ಗೊತ್ತಿಲ್ಲ ಮೇಡಮ್, ನೀವು ಅವ್ರು ಸಿಕ್ಕಿದಾಗ ಅವ್ರನ್ನೇ ಕೇಳುವುದು. ಗೊತ್ತಿಲ್ಲ ಮೇಡಮ್, ನಾವು ಕರೆದಿದ್ವಿ, ಮೈಟ್ ಬಿ ಸಮ್ ಅವ್ರದ್ದೇನೋ ಎಲ್ಲೋ ಈಚೆ ಹೋಗಿರ್ಬೋದೇನೋ ಗೊತ್ತಿಲ್ಲ. ಗೊತ್ತಿಲ್ಲ ಮೇಡಮ್, ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ.
ಸರ್, ಒಳ್ಳೇದಾಗ್ಲಿ. ಒಂದು ದೊಡ್ಡ ಸ್ಟಾರ್ ಹೀರೋ ಆಗಿ ಬೆಳಿಬೇಕಂತ ಅನ್ಕೊಂಡಿದ್ದೀರಾ. ನಿಮ್ಮ ಸಿನಿಮಾಗೂ ನಿಮಗೂ ಆಲ್ the best sir, ಒಳ್ಳೇದಾಗ್ಲಿ. Thank you.
Thank you so much madam. LifeToday ಆದಷ್ಟು ಬೇಗ ಬರುತ್ತೆ. ನಿಮ್ಮದೇ ಸಿನಿಮಾ, ನಿಮ್ಮದೇ ಕತೆ. ಇವತ್ತಿನ ಜನ್ರೇಷನ್ಗೆ ಸಿನಿಮಾ ಮಾಡಿದ್ದೀನಿ. ಈ ನಾನೇ ಕತೆ ಬರ್ದಿ ಒಂದು ಡೈರೆಕ್ಟರ್ ಇಟ್ಕೊಂಡು ಒಳ್ಳೆ ಟೀಮ್ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಪಕ್ಕ ತಮಿಳ್ ಇಂಡಸ್ಟ್ರಿಲಿ ಲವ್ ಟುಡೇ ಸಿನಿಮಾ ಏನ್ ಮಾಡ್ತೋ, ಇದೇ ತೆಲುಗು ಇಂಡಸ್ಟ್ರಿಲಿ ಬೇಬಿ ಏನ್ ಮಾಡ್ತೋ, sure shot Kannada industry love LifeToday ಮಾಡೇ ಮಾಡುತ್ತೆ. ಸೊ ಒಂದ್ ಒಳ್ಳೆ ಪ್ರಯತ್ನ ಮಾಡಿದ್ವಿ ಮೇಡಮ್. ತುಂಬಾ ಆಟಿಟ್ಯೂಡ್ ಅಲ್ಲಿ ಮಾತಾಡ್ತಾ ಇಲ್ಲ, ತುಂಬಾ ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದೀನಿ ಮೇಡಮ್.
ಎಸ್, ಇಷ್ಟ ಆಗಿತ್ತು LifeToday ಹೀರೋ ಜೊತೆ ಮಾತುಕತೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SampoornaNews. ನಾನ್ ಪೂಜಾ ಗುರಪ್ಪ, ಪೂಜಾ ಜೊತೆ ಕ್ಯಾಮ್ರಾಮನ್ ಅಕ್ಷಯ್.